ನಾನು ಕೋಕೋ ಕೋಲಾದಲ್ಲಿ ವಿಷವನ್ನು ಹಾಕಿ ಅದನ್ನು ಕುಡಿಯಲು ನನ್ನ ಹೆಂಡತಿಗೆ ನೀಡಿದೆ. ಏಕೆಂದರೆ ನನ್ನ ಹೆಂಡತಿಯನ್ನು ನನ್ನ ಮನೆಯವರೆಲ್ಲರೂ ತುಂಬಾ ಇಷ್ಟಪಡುತ್ತಿದ್ದರು. ಅವಳಿಂದ ತಪ್ಪಿಸಿಕೊಳ್ಳಲು ನಾನು ಕೋಕೋ ಕೋಲಾ ಲೋಟದಲ್ಲಿ ವಿಷ ಸುರಿದು ಮನೆಯಿಂದ ಮಾರುಕಟ್ಟೆ ಕಡೆಗೆ ಹೊರಟೆ. ಈಗ ಅವಳ ಸಾವಿನ ಸುದ್ದಿ ಕೇಳಲು ನಾನು ಕಾತುರನಾಗಿದ್ದೆ. ಆಗ ಅಚಾನಕ್ಕಾಗಿ ನನ್ನ ತಂದೆಯ ಫೋನ್ ಬಂತು. ಅವರು ಹೇಳಿದರು, ನಿನ್ನ ಹೆಂಡತಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾಳೆ, ನೀನು ಬೇಗ ಬಾ, ಅವಳು ನಿನ್ನೊಂದಿಗೆ ಏನೋ ಹೇಳಲು ಬಯಸುತ್ತಿದ್ದಾಳೆ ಎಂದರು. ನಾನು ಮನೆಗೆ ಓಡಿ ಹೋದೆ. ನನ್ನ ಹೆಂಡತಿ ಸಾಯುತ್ತಿರುವಾಗ ನನಗೆ ಹೀಗೆ ಹೇಳಿದಳು. ಅದನ್ನು ಕೇಳಿ ನನ್ನ ಪ್ರಾಣ ನಡುಗಿತ್ತು. ನಾನು ನಗರದಲ್ಲಿ ಕೆಲಸ ಮಾಡುತ್ತಿದ್ದೆ ಮತ್ತು ನಮ್ಮ ಕಂಪನಿಯಿಂದ ರಜೆ ತೆಗೆದುಕೊಂಡು ಮದುವೆಯಾಗಲು ಮನೆಗೆ ಬಂದಿದ್ದೆ. ಇವತ್ತಿಗೆ ನನ್ನ ಮದುವೆಯಾಗಿ ಒಂದು ತಿಂಗಳು ಕಳೆದು ಹೋಗಿತ್ತು. ಆದರೆ ನನಗೆ ಒಂದು ತಿಂಗಳ ಬದಲಿಗೆ 100 ವರ್ಷಗಳು ಕಳೆದಿವೆ ಎಂದು ಅನಿಸುತ್ತಿತ್ತು. ಈ ಮದುವೆಯಿಂದ ನಾನು ಸಂತೋಷವಾಗಿರಲಿಲ್ಲ. ಪ್ರತಿ ಕ್ಷಣವೂ ನನ್ನನ್ನು ಉಸಿರುಗಟ್ಟಿಸುತ್ತಿತ್ತು ಮತ್ತು ಈ ತೊಂದರೆಯಿಂದ ಹೊರಬರಲು ನಾನು ಬೆಳಿಗ್ಗೆ ಬೇಗನೆ ಎದ್ದು ನಗರಕ್ಕೆ ಹೋಗುತ್ತಿದ್ದೆ. ನನ್ನ ತಂದೆ ತನ್ನ ಸಾಯುತ್ತಿರುವ ಸ್ನೇಹಿತನಿಗೆ ಪ್ರಾಮಿಸ್ ಮಾಡಿದ್ದರು, ಅವರು ನಿನ್ನ ಮಗಳನ್ನು ನನ್ನ ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಳುತ್ತೇನೆ ಎಂದು. ಇವತ್ತು ಅವರು ತಮ್ಮ ಪ್ರಾಮಿಸನ್ನು ಪೂರ್ಣಗೊಳಿಸಿದ್ದರು. ತನ್ನ ದಿವಂಗತ ಗೆಳೆಯನ ಮಗಳಿಗೆ ನನ್ನೊಂದಿಗೆ ಮದುವೆ ಮಾಡಿದರು. ನನ್ನ ಹೆಂಡತಿ ನನಗಿಂತ 5 ವರ್ಷ ದೊಡ್ಡವಳು ಮತ್ತು ನೋಟದಲ್ಲಿ ಕಡು ಕುರೂಪಿಯಾಗಿದ್ದಳು. ಅವಳ ಹೆಸರು ಸುಜಾತ. ನಾನು ಕೋಪದಿಂದ ಮನೆಯಿಂದ ಹೊರಡಲು ಪ್ರಾರಂಭಿಸಿದಾಗ ಸುಜಾತ ನನ್ನ ಎದುರಿಗೆ ಕೈ ಮುಗಿಯುತ್ತಾ, ಇಷ್ಟು ಬೇಗ ಇಲ್ಲಿಂದ ಹೊರಡಬೇಡಿ ಎಂದಳು. ನನ್ನ ಹೆಂಡತಿ ಎಂದರೆ ನನಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಅವಳ ಮಾತು ಸಹ ನನಗೆ ವಿಷದಂತೆ ಕಂಡಿತ್ತು. ನಾನು ಅವಳ ಮುಖವನ್ನು ನೋಡಬಾರದು ಮತ್ತು ಅವಳಿಂದ ನಾನು ದೂರವಾಗಬೇಕೆಂದು ಬಯಸುತ್ತಿದ್ದೆ. ಆದರೆ ಅದು ಈಗ ಸಾಧ್ಯವಿರಲಿಲ್ಲ. ಯಾಕೆಂದರೆ ಅವಳು ಮದುವೆಯಾಗಿ ಈ ಮನೆಯ ಸೊಸೆಯಾಗಿ ಬಂದಿದ್ದಳು. ಅವಳನ್ನು ಈಗ ಈ ಮನೆಯಿಂದ ಹೊರಹಾಕುವ ಹಾಗೇ ಇರಲಿಲ್ಲ. ಆದರೆ ನಾನು ಈ ಮನೆಯಿಂದ ಮತ್ತು ಅವಳಿಂದ ದೂರವಾಗಿ ನಗರಕ್ಕೆ ಹೋಗಬಹುದಿತ್ತು. ಯಾಕೆಂದರೆ ನಾನು ನಗರದಲ್ಲಿಯೇ ನೌಕರಿ ಮಾಡುತ್ತಿದ್ದೆ. ನನ್ನ ತಂದೆಯ ಮಾತಿನ ಮೇರೆಗೆ ನಾನು ಒಂದು ಕಹಿ ವಿಷವನ್ನು ಕುಡಿದೆ. ಆದರೆ ನಾನು ಸುಜಾತಳೊಂದಿಗೆ ಕಟ್ಟುನಿಟ್ಟಿನ ಒಪ್ಪಂದವನ್ನು ಮಾಡಿಕೊಂಡಿರಲಿಲ್ಲ ಮತ್ತು ನಾನು ಇಷ್ಟು ಬೇಗ ನಗರಕ್ಕೆ ಹೋಗುವ ಉದ್ದೇಶವಿರಲಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದೆ. ಆದರೆ ಈಗ ನಾನು ಇನ್ನು ಮುಂದೆ ನಿನ್ನ ಮುಖವನ್ನು ನೋಡಲಾರೆ, ನಿನ್ನ ಈ ಕರಾಳ ಮುಖ ನನ್ನನ್ನು ಹೆದರಿಸುತ್ತಿದೆ ಎಂದೆ. ನನ್ನ ಮಾತು ಕೇಳಿ ಅವಳ ಮುಖ ಮುದುಡಿ ಹೋಗಿತ್ತು. ನಂತರ ಅವಳು ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದಳು, ನೀವಿಲ್ಲದೆ ನಾನು ಇರಲು ಸಾಧ್ಯವಿಲ್ಲ ಎಂದಳು. ಅವಳ ಮಾತು ಕೇಳಿದ ನಂತರ ನಾನು ಅವಳ ಮುಖವನ್ನು ದಿಟ್ಟಿಸಿ ನೋಡುತ್ತಿದ್ದೆ. ಕಡು ಕಪ್ಪು ಬಣ್ಣದ ಹುಡುಗಿ ನನ್ನಂತಹ ಸ್ಮಾರ್ಟ್ ಮತ್ತು ಸುಂದರವಾಗಿ ಇರುವ ಹುಡುಗನೊಂದಿಗೆ ಬಾಳುವ ಕನಸು ಕಾಣುತ್ತಿದ್ದಾಳೆ ಎಂದು ಮನದಲ್ಲೇ ನಗುತ್ತಿದ್ದೆ. ಅಂದಹಾಗೆ ಇದು ಸುಜಾತಳ ತಪ್ಪಲ್ಲ. ನಾನು ಭಾವೋದ್ವೇಗದಲ್ಲಿ ಮುಳುಗಿ ಸುಜಾತಾಳೊಂದಿಗೆ ಮದುವೆ ಮೊದಲ ರಾತ್ರಿಯನ್ನು ಆಚರಿಸಿದ್ದರಿಂದ ಬಹುಶಃ ಅವಳು ನನ್ನಿಂದ ಈ ಕನಸು ಕಾಣುತ್ತಿದ್ದಳು. ನಾನು ನನ್ನನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಅದೇ ನನ್ನ ತಪ್ಪಾಗಿತ್ತು. ಆದರೆ ಈಗ ಸುಜಾತಳನ್ನು ನನ್ನಿಂದ ಸಹಿಸಲಾಗುತ್ತಿರಲಿಲ್ಲ. ನಾನು ಪುನಃ ನಗರಕ್ಕೆ ವಾಪಸ್ ಹೋಗುತ್ತಿದ್ದೇನೆ ಎಂದು ನನ್ನ ತಂದೆ ತಾಯಿಗೆ ಗೊತ್ತಾದಾಗ ಇಬ್ಬರೂ ನನ್ನ ಹತ್ತಿರ ಬಂದು ನನಗೆ ಎಲ್ಲವನ್ನೂ ವಿವರಿಸುತ್ತಿದ್ದರು. ನಿಮ್ಮ ಮದುವೆಯಾಗಿ ಕೇವಲ ಒಂದು ತಿಂಗಳು ಕಳೆದಿದೆ ಮತ್ತು ಈಗ ನೀನು ಸೊಸೆಯನ್ನು ಇಲ್ಲಿಯೇ ಬಿಟ್ಟು ಹೋಗುತ್ತಿದ್ದೀಯಾ ಎಂದರು. ನಾನು ನನ್ನ ತಂದೆಯ ಮಾತುಗಳನ್ನು ಕೇಳುತ್ತಿದ್ದೆ, ಏಕೆಂದರೆ ನಾನು ಅವರ ಅತ್ಯಂತ ವಿಧೇಯ ಮಗನಾಗಿದ್ದೆ. ನನ್ನ ತಂದೆ ನನ್ನನ್ನು ತುಂಬ ಹೊಗಳುತ್ತಿದ್ದರು. ಅವರು ಹೇಳಿದ್ದನ್ನೆಲ್ಲ ನಾನು ಒಪ್ಪುತ್ತಿದ್ದೆ ಮತ್ತು ನನ್ನಿಂದಾಗಿ ನನ್ನ ತಂದೆಗೆ ನೋವಾಗುವುದು ನನಗೆ ಇಷ್ಟವಿರಲಿಲ್ಲ.
ನಾನು ಕೆಲಸದ ನೆಪದಲ್ಲಿ ತಂದೆಯ ಹತ್ತಿರ ಅನುಮತಿ ಕೇಳಿದೆ ಮತ್ತು ಅವರು ನನ್ನನ್ನು ನಗರಕ್ಕೆ ಹೋಗುವಂತೆ ಒತ್ತಾಯಿಸಿದ್ದರು. ಕಷ್ಟಪಟ್ಟು ದುಡಿಯುವ ಮಗನ ಬಗ್ಗೆ ಹೆಮ್ಮೆಪಟ್ಟರು. ನಾನು ಮನೆಯಿಂದ ಹೊರಟಾಗ ಸುಜಾತಾ ಟೆರೆಸ್ ಮೇಲೆ ಬಟ್ಟೆ ಒಣಗಿಸುತ್ತಿದ್ದಳು. ನಾನು ಅವಳಿಗೆ ಹೇಳದೆ ಮನೆಯಿಂದ ಹೊರಟು ಬಂದಿದ್ದೆ. ವಾಸ್ತವವೆಂದರೆ ಹಳ್ಳಿಯ ಪರಿಸರದಲ್ಲಿ ನನಗೆ ಉಸಿರುಗಟ್ಟಿದ ಅನುಭವವಾಯಿತು. ನಗರದ ವಾತಾವರಣವೇ ನನಗೆ ಇಷ್ಟವಾಗುತ್ತಿತ್ತು. ನಾನು ಬಯಸಿದರೆ ನನ್ನ ಹಳ್ಳಿಯಲ್ಲಿಯೂ ನನ್ನ ಸ್ವಂತ ಉದ್ಯಮವನ್ನು ಪ್ರಾರಂಭಿಸಬಹುದಾಗಿತ್ತು. ಆದರೆ ನನಗೆ ಹಳ್ಳಿಯಲ್ಲಿ ಕೆಲಸ ಮಾಡುವುದು ಇಷ್ಟವಿರಲಿಲ್ಲ ಮತ್ತು ಹೇಗಿದ್ದರೂ ನಾನು ನಗರದಲ್ಲೇ ಕೆಲಸ ಮಾಡುತ್ತಿದ್ದೇನೆ ಮತ್ತು ಇಲ್ಲೇ ವಾಸಿಸಲು ಪ್ರಾರಂಭಿಸಿದೆ. ಹೆಸರಿಗಾಗಿ ಕೆಲವೊಮ್ಮೆ ಹಳ್ಳಿಗೆ ಬರುತ್ತಿದ್ದೆ. ನಾನು ವಿಮಾನ ನಿಲ್ದಾಣದಲ್ಲಿ ಇಳಿದ ತಕ್ಷಣ ಅಂಗರಕ್ಷಕರು ನನ್ನ ದುಬಾರಿ ಕಾರಿನೊಂದಿಗೆ ಬಂದರು. ನನ್ನ ಕೆಲಸಕ್ಕೆ ನನಗೆ ಭದ್ರತೆಯ ಅಗತ್ಯವಿತ್ತು. ನನ್ನ ತಂದೆಗೆ ತನ್ನ ಪ್ರೀತಿಯ ಒಬ್ಬನೇ ಮಗ ಏನು ಕೆಲಸ ಮಾಡುತ್ತಾನೆಂದು ಗೊತ್ತಾದರೆ ಅವರು ಸತ್ತೇ ಹೋಗುತ್ತಾರೆ. ಆದರೆ ನನ್ನ ಹೆಂಡತಿಗೆ ಸಂಬಂಧಿಸಿದಂತೆ ನಾನು ಅವಳ ಬಗ್ಗೆ ಸ್ವಲ್ಪವೂ ಕಾಳಜಿ ವಹಿಸಲಿಲ್ಲ. ಯಾಕೆಂದರೆ ಅವಳು ಹಳೆಯ ವಿಚಾರಗಳನ್ನು ಹೊಂದಿದವಳು ಮತ್ತು ಗ್ಲಾಮರ್ನಿಂದ ದೂರವಿರುವ ಹೆಂಡತಿ ನನಗೆ ಬೇಕಿರಲಿಲ್ಲ. ಇಲ್ಲಿ ನಗರದಲ್ಲಿ ಅನೇಕ ಸುಂದರ ಮಹಿಳೆಯರು ಮತ್ತು ಹುಡುಗಿಯರು ನನ್ನ ಸ್ನೇಹಿತೆಯರಾಗಿದ್ದರು. ಅದಕ್ಕೆ ಆ ಹಳ್ಳಿಯ ಕರಿಯ ಅನಕ್ಷರಸ್ಥ ಹುಡುಗಿ ನನಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ನಗರದಲ್ಲಿ ನನಗೆ ಒಂದು ಹೆಸರು ಮತ್ತು ಗುರುತು ಇತ್ತು. ದೊಡ್ಡ ದೊಡ್ಡ ಗುತ್ತಿಗೆದಾರರು ಸಹ ನನ್ನ ಮುಂದೆ ತಲೆ ಬಾಗುತ್ತಿದ್ದರು ಮತ್ತು ನನ್ನ ಇಲಾಖೆಯ ಕಡೆಗೆ ಸ್ಮಗ್ಲರ್ ಅಲ್ಲದೆ ಪೊಲೀಸರು ಸಹ ಕಣ್ಣೆತ್ತಿ ನೋಡುತ್ತಿರಲಿಲ್ಲ. ಹೌದು, ನಾನು ಒಬ್ಬ ಪ್ರಸಿದ್ಧ ಮತ್ತು ದೊಡ್ಡ ಸ್ಮಗ್ಲರ್ ಆಗಿದ್ದೆ. ನಾನು ಸುಜಾತಾಳನ್ನು ಮರೆತು ನನ್ನ ಕೆಲಸದಲ್ಲಿ ನಿರತನಾಗಿದ್ದೆ. ಒಂದು ದಿನ ನಾನು ಮಾರುವೇಷದಲ್ಲಿ ರೈಲಿನಲ್ಲಿ ಪ್ರಯಾಣಿಸಿ ನನ್ನ ಶಿಕಾರಿಯನ್ನು ಹುಡುಕುತ್ತಿದ್ದೆ. ನಾನು ಕೆಲಸದಲ್ಲಿ ಕಾಲೇಜಿಗೆ ಬರುವ ಚಿಕ್ಕ ವಯಸ್ಸಿನ ಹುಡುಗಿಯರು ಮತ್ತು ಹುಡುಗರನ್ನು ತೊಡಗಿಸಿಕೊಳ್ಳುತ್ತಿದ್ದೆ. ಮತ್ತು ಈ ವಯಸ್ಸಿನಲ್ಲಿ ಪ್ರತಿಯೊಬ್ಬರೂ ಹಣ ಸಂಪಾದಿಸಲು ಮತ್ತು ತಮ್ಮ ಹೆತ್ತವರಿಗೆ ಆಸರೆ ಆಗಲು ಬಯಸುತ್ತಾರೆ. ನಾನು ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಉತ್ತಮ ಮೊತ್ತವನ್ನು ನೀಡುತ್ತಿದ್ದೆ. ನಾನು ಅನೇಕ ಹುಡುಗರು ಮತ್ತು ಹುಡುಗಿಯರನ್ನು ನನ್ನ ಶಿಕಾರಿಗಳನ್ನಾಗಿ ಮಾಡಿಕೊಂಡಿದ್ದೆ. ಎಂದಿನಂತೆ ಆ ದಿನವೂ ರೈಲಿನಲ್ಲಿ ಜನಜಂಗುಳಿ ಇತ್ತು. ನಾನು ಸೀಟಿನಲ್ಲಿ ಕುಳಿತಿದ್ದೆ ಮತ್ತು ನನ್ನ ಪಕ್ಕದಲ್ಲಿ ಒಬ್ಬಳು ಹುಡುಗಿ ನಿಂತಿದ್ದಳು. ಅವಳು ನೋಡಲು ಬಡವರ ಮನೆಯ ಹುಡುಗಿ ಹಾಗೆ ಕಾಣುತ್ತಿದ್ದಳು. ಅವಳ ಬ್ಯಾಗ್ ಸಹ ಬಹಳಷ್ಟು ಹಳೆಯದಾಗಿತ್ತು. ಅವಳ ಪಾದರಕ್ಷೆಗಳು ಹಳೆಯದಾಗಿ ಹರಿದಿದ್ದವು. ಹುಡುಗಿಯ ನೋಟವು ಅವಳ ಬಡತನದ ಕಥೆಯನ್ನು ಸಾರಿ ಹೇಳುತ್ತಿತ್ತು. ಆಗ ನನಗೆ ಅನಿಸಿತು, ನನಗೆ ಹೊಸ ಶಿಕಾರಿ ಸಿಕ್ಕಿತು ಎಂದು. ಅಂತಹ ಹುಡುಗಿಯರನ್ನು ಬುಟ್ಟಿಗೆ ಸಿಕ್ಕಿಸುವುದು ತುಂಬಾ ಸುಲಭ ಎಂದು ನನಗೆ ಗೊತ್ತಿತ್ತು. ಅಂತಹ ಹೆಣ್ಣು ಮಕ್ಕಳು ಬಡತನದಿಂದ ಮುಕ್ತರಾಗಲು ಯಾವುದೇ ಹಂತಕ್ಕೂ ಹೋಗಬಹುದು. ನಾನು ನನ್ನ ಸೀಟಿನಿಂದ ಎದ್ದು ಬಂದು ಆ ಸೀಟಿನಲ್ಲಿ ಹುಡುಗಿಯನ್ನು ಕುಳಿತುಕೊಳ್ಳಲು ಹೇಳಿದೆ. ನಾನು ಹೇಳಿದ್ದನ್ನು ಕೇಳಿದ ತಕ್ಷಣ ಆ ಹುಡುಗಿ ಕೋಪಗೊಂಡಳು ಮತ್ತು ನನ್ನನ್ನೇ ದಿಟ್ಟಿಸಿ ನೋಡತೊಡಗಿದಳು. ಮತ್ತು ಅವಳು ಹೇಳಿದಳು, ನಿನ್ನಂಥ ಹುಡುಗರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಹುಡುಗಿಯರೊಂದಿಗೆ ಮಾತನಾಡಲು ನಿಮಗೆ ಒಂದು ನೆಪ ಬೇಕು. ಹುಡುಗಿಗೆ ಸೀಟ್ ನೀಡಿ ಅವಳೊಂದಿಗೆ ಸಂಭಾಷಣೆಯನ್ನು ಪ್ರಾರಂಭಿಸುವುದು. ಈ ವಿಧಾನವು ಹಳೆಯದು. ನಿನ್ನಂಥ ಹುಡುಗರ ಕುತಂತ್ರಗಳೆಲ್ಲ ನನಗೆ ಗೊತ್ತು. ಆಗ ನನಗೆ ಅವಳ ಈ ಮಾತು ಇಷ್ಟವಾಯಿತು. ಇವಳು ನನಗೆ ತುಂಬಾ ಉಪಯುಕ್ತವಾದವಳು ಎಂದು ನನಗೆ ಗೊತ್ತಾಯಿತು. ಆಗ ನನ್ನ ಮುಂದೆ ಯಾವಾಗಲೂ ಹೆದರಿಕೆಯಿಂದ ಇರುವ ನನ್ನ ಹೆಂಡತಿಯ ಮುಖ ಕಣ್ಣ ಮುಂದೆ ಬಂತು ಮತ್ತು ಅವಳ ಮುಖವನ್ನು ನೆನಪಿಸಿಕೊಂಡಾಗ ನನಗೆ ಅಸಹ್ಯವಾಗುತ್ತಿತ್ತು. ಆ ದಿನದ ನಂತರ ಪ್ರತಿದಿನ ನಾನು ಅಲ್ಲಿ ನಿಲ್ದಾಣಕ್ಕೆ ಹೋಗಿ ನಿಲ್ಲುತ್ತಿದ್ದೆ. ಅವಳು ರೈಲಿನಲ್ಲಿ ಹೋಗುತ್ತಿದ್ದಳು ಮತ್ತು ನಾನು ಸಹ ಅವಳನ್ನು ಹಿಂಬಾಲಿಸಿ ಅದೇ ಕಂಪಾರ್ಟ್ಮೆಂಟ್ ಹತ್ತುತ್ತಿದ್ದೆ. ಆ ಹುಡುಗಿಯ ಜೊತೆ ಮಾತನಾಡಲು ಯಾವುದಾದರೂ ನೆಪವನ್ನು ಹುಡುಕುತ್ತಲೇ ಇದ್ದೆ. ಅವಳ ಮೇಲೆ ಕಣ್ಣಿಡಲು ನನ್ನ ವಿಶೇಷ ಜನರನ್ನು ನಿಯೋಜಿಸಿದ್ದೆ.
ಮರುದಿನವೇ ಅವಳ ಸಂಪೂರ್ಣ ಮಾಹಿತಿ ಸಿಕ್ಕಿತ್ತು. ಅವಳು ತುಂಬ ಬಡ ಪರಿವಾರದಿಂದ ಬಂದವಳು. ಅವಳಿಗೆ ಒಂದು ರೂಮಿನ ಮನೆ ಇತ್ತು. ಅವಳು ತನ್ನ ವಯಸ್ಸಾದ ಹೆತ್ತವರಿಗೆ ಒಬ್ಬಳೇ ಮಗಳಾಗಿದ್ದಳು. ಆ ಹುಡುಗಿಯ ಹೆಸರು ಪಲ್ಲವಿಯಾಗಿದ್ದು ಅವಳ ಕಾಲೇಜಿನ ಬಗ್ಗೆ ಗೊತ್ತಾಯಿತು. ಆಮೇಲೆ ಕೆಲವು ದಿನ ನನ್ನ ಕೆಲಸದಲ್ಲಿ ತುಂಬ ಬ್ಯುಸಿಯಾಗಿದ್ದೆ. ಪಲ್ಲವಿ ಜೊತೆ ಟ್ರೈನ್ನಲ್ಲಿ ಹೋಗಲು ಆಗಲಿಲ್ಲ ಮತ್ತು ಆಗ ನನಗೆ ಏನೋ ಖಾಲಿ ಖಾಲಿ ಆದ ಹಾಗೆ ಅನ್ನಿಸುತ್ತಿತ್ತು. ಒಂದು ದಿನ ನಾನು ಅವಳ ಕಾಲೇಜಿಗೆ ಹೋಗಿ ಅವಳ ಸ್ನೇಹಿತೆಗೆ ಪಲ್ಲವಿಯ ಜೀವನದ ಬಗ್ಗೆ ಕೇಳಿದೆ. ಮೊದಮೊದಲು ಪಲ್ಲವಿಯ ಸ್ನೇಹಿತೆ ಒಪ್ಪಲಿಲ್ಲ. ಆದರೆ ನನ್ನ ಜೊತೆ ನಿಂತಿದ್ದ ದೊಡ್ಡ ಮೀಸೆ ಅಂಗರಕ್ಷಕನನ್ನು ನೋಡಿ ಅವಳ ಸೊಕ್ಕು ಕೊನೆಗೊಂಡಿತು. ಆಗ ಆ ಹುಡುಗಿ ನನ್ನ ನಂಬರ್ ಬರೆದುಕೊಂಡಳು. ನಂಬರ್ ಬರೆಸಿ ನಾನು ಅಲ್ಲಿಂದ ಹೊರಟೆ. ಆದರೆ ನನ್ನ ಮನಸ್ಸು ಯಾಕೋ ಪುನಃ ಪುನಃ ಪಲ್ಲವಿಯನ್ನು ನೋಡಲು ಬಯಸುತ್ತಿತ್ತು. ನಂತರ ಕೆಲವು ದಿನಗಳು ನಾನು ಕೆಲಸದಲ್ಲಿ ಕಾರ್ಯನಿರತನಾಗಿದ್ದೆ. ಇದರ ನಡುವೆ ನನಗೆ ಪಲ್ಲವಿಯನ್ನು ನೋಡಲು ಸಾಧ್ಯವಾಗಲಿಲ್ಲ. ಆದರೆ ನನಗೆ ಅವಳ ನೆನಪು ಪುನಃ ಪುನಃ ಕಾಡುತ್ತಿತ್ತು ಮತ್ತು ಒಂದು ದಿನ ಇದ್ದಕ್ಕಿದ್ದಂತೆ ನನಗೆ ಪಲ್ಲವಿಯ ಸ್ನೇಹಿತೆಯಿಂದ ಕರೆ ಬಂದಿತ್ತು. 2 ದಿನಗಳ ನಂತರ ಪಲ್ಲವಿ ಮದುವೆಯಾಗುತ್ತಿದ್ದಾಳೆ ಎಂದು ಹೇಳಿದಳು. ಇದನ್ನು ಕೇಳಿದ ನನ್ನ ಹೃದಯ ಛಿದ್ರವಾಯಿತು. ನಾನು ದುಃಖ ಮತ್ತು ಕೋಪದ ವಿಚಿತ್ರ ಸಂದಿಗ್ಧತೆಯಲ್ಲಿ ನಿಂತಿದ್ದೆ. ಏನು ಮಾಡಬೇಕೆಂದು ನನಗೆ ಅರ್ಥವಾಗಲಿಲ್ಲ. ಆಗ ಇದ್ದಕ್ಕಿದ್ದಂತೆ ನಾನು ಪಲ್ಲವಿಯನ್ನು ಪ್ರೀತಿಸುತ್ತಿದ್ದೇನೆ ಎಂದು ಅರಿತುಕೊಂಡೆ. ನನ್ನ ಪರಿಸ್ಥಿತಿಯನ್ನು ನೋಡಿ ನಾನೇ ನಗುತ್ತಾ ಕುಳಿತೆ. ಏನು ಮಾಡುವುದು ಎಂದು ಯೋಚನೆ ಮಾಡುತ್ತಿದ್ದೆ. ಆಗ ಮನಸ್ಸಿನಲ್ಲಿ ಒಂದು ಯೋಚನೆ ಬಂತು. ಪಲ್ಲವಿಯ ಮದುವೆ ಮೆರವಣಿಗೆ ಬರುವ ಮುನ್ನವೇ ನನ್ನ ಆತ್ಮೀಯರೊಬ್ಬರಿಗೆ ಅವಳ ಮನೆಗೆ ಕಳಿಸಿದೆ. ಅವನು ಪಲ್ಲವಿಯನ್ನು ಅವಳ ಮನೆಯಿಂದ ಎತ್ತಿಕೊಂಡು ಬಂದು ತನ್ನ ಮನೆಯ ರೂಮಿನಲ್ಲಿ ಲಾಕ್ ಮಾಡಿದನು. ಆ ಹುಡುಗಿ ಯಾವುದೇ ರೀತಿಯ ಸಮಸ್ಯೆ ಎದುರಿಸಬಾರದು ಎಂದು ನಾನು ಅವರಿಗೆ ಕಟ್ಟುನಿಟ್ಟಾಗಿ ಹೇಳಿದ್ದೆ. ಅವಳ ಗೌರವವನ್ನು ಕಾಪಾಡುವುದು ನನ್ನ ಜವಾಬ್ದಾರಿ ಮತ್ತು ಅವಳಿಗೆ ಯಾವುದೇ ಹಾನಿಯಾಗುವುದು ನನಗೆ ಇಷ್ಟವಿರಲಿಲ್ಲ. ಪಲ್ಲವಿಯನ್ನು ನೋಡಲು ನನ್ನ ಹೃದಯ ಹಾತೊರೆಯುತ್ತಿತ್ತು. ಆದರೆ ನಾನು ತುಂಬ ಕಷ್ಟಪಟ್ಟು ನನ್ನನ್ನು ನಿಯಂತ್ರಿಸಿಕೊಂಡಿದ್ದೆ. 2 ಹಗಲು 2 ರಾತ್ರಿ ಮನೆಯಲ್ಲಿಯೇ ಇದ್ದೆ. ನಂತರ ನಾನು ಅವಳನ್ನು ಸುರಕ್ಷಿತವಾಗಿ ಅವಳ ಮನೆಗೆ ಕರೆದುಕೊಂಡು ಹೋಗಿ ಅವಳ ಮನೆಗೆ ತಲುಪಿಸಿದೆ. ಅವಳು ಹೇಗೆ ಬಂದಿದ್ದಳೋ ಹಾಗೆ ಮನೆಗೆ ವಾಪಸ್ ಹೋದಳು. ಪಲ್ಲವಿಯ ಮದುವೆ ನಿಂತು ಹೋಗಿತ್ತು. ಈಗ ನಾನು ಮುಂದೆ ಮಾಡಬೇಕಾಗಿರುವುದು ಪಲ್ಲವಿಯ ಹೃದಯ ಗೆಲ್ಲುವುದು. ನಾನು ಎಲ್ಲವನ್ನೂ ದೊಡ್ಡ ಯೋಜನೆಯೊಂದಿಗೆ ಮಾಡುತ್ತಿದ್ದೆ. ಇದು ನನ್ನ ಹಳೆಯ ಚಾಳಿಯಾಗಿದ್ದು ಈವರೆಗೆ ನನ್ನನ್ನು ಬಂಧಿಸಲು ಪೊಲೀಸರಿಗೂ ಸಾಧ್ಯವಾಗಿರಲಿಲ್ಲ. ಪೊಲೀಸರಿಗೆ ನನ್ನ ಮೇಲೆ ಅನುಮಾನವಿತ್ತು. ಆದರೆ ನನ್ನ ವಿರುದ್ಧ ಸಾಕ್ಷಿಯನ್ನು ಹುಡುಕಲು ಸಾಧ್ಯವಾಗಲಿಲ್ಲ. ನಾನು ಪಲ್ಲವಿಯ ಬೀದಿಯಲ್ಲಿ ಹೋಗಿ ನಿಲ್ಲುತ್ತಿದ್ದೆ. ನಾನು ಬಹಳ ಚಾಲಾಕಿತನದಿಂದ ಪಲ್ಲವಿಯ ತಂದೆಯೊಂದಿಗೆ ಗೆಳೆತನ ಮಾಡಿದ್ದೆ. ಅವರು ಬಹಳ ಸರಳ ವ್ಯಕ್ತಿಯಾಗಿದ್ದರು. ಅವರೊಂದಿಗೆ ಮಾತನಾಡುವುದು ಅಷ್ಟೊಂದು ಕಷ್ಟದ ವಿಷಯವಾಗಿರಲಿಲ್ಲ. ನಾನು ಪಲ್ಲವಿಯ ತಂದೆಯೊಂದಿಗೆ ಮಾತನಾಡಲು ಪ್ರಾರಂಭಿಸಿದಾಗ ಅವರು ಪಲ್ಲವಿಯ ನಿಶ್ಚಿತ ವರನೇ ಮನೆಯ ಎಲ್ಲ ಖರ್ಚುಗಳನ್ನು ನೋಡುತ್ತಿದ್ದ ಎಂದು ಹೇಳಿದ್ದರು. ಆ ಹುಡುಗನಿಂದಾಗಿ ಮನೆಯ ಒಲೆ ಉರಿಯುತ್ತಿತ್ತು. ಈಗ ಹಸಿವಿನಿಂದ ಇರಬೇಕಾಗಿದೆ ಎಂದರು. ಆಗ ನಾನು ಪಲ್ಲವಿಯ ಮನೆಗೆ ರೇಷನ್ ಸಾಮಾನುಗಳನ್ನು ತಲುಪಿಸಿದೆ. ಪಲ್ಲವಿಯ ತಂದೆ ತುಂಬ ನಿರಾಕರಿಸಿದರು. ಆಗ ನಾನು ಅವರಿಗೆ ಹೇಳಿದೆ, ನೀವು ನನ್ನನ್ನು ನಿಮ್ಮ ಮಗ ಎಂದು ಅಂದುಕೊಳ್ಳಿ ಎಂದೆ. ಮತ್ತು ಈ ರೀತಿ ನಾನು ಪಲ್ಲವಿಯ ತಂದೆಯನ್ನು ಪರಿಚಯ ಮಾಡಿಕೊಂಡೆ. ನಾನು ಅವರ ಮನೆಯವರೆಗೂ ತಲುಪಿದೆ. ನಾನು ಪಲ್ಲವಿಯ ಮನೆಯವರ ಮೇಲೆ ಬಹಳ ಹಣ ಖರ್ಚು ಮಾಡುತ್ತಿದ್ದೆ. ಆದರೆ ಪಲ್ಲವಿಗೆ ಗೊತ್ತಾಗಿತ್ತು ನಾನೇ ಅವಳನ್ನು ಕಿಡ್ನಾಪ್ ಮಾಡಿದ್ದೆ ಎಂದು. ಆದ್ದರಿಂದ ಅವಳು ನನ್ನ ಮೇಲೆ ಸಿಟ್ಟು ಮಾಡಿಕೊಂಡಿದ್ದಳು ಮತ್ತು ನನ್ನೊಂದಿಗೆ ಮಾತನ್ನು ಕೂಡ ಆಡುತ್ತಿರಲಿಲ್ಲ.
ಆದರೆ ನಾನು ಹಿಂದೆ ಸರಿಯಲಿಲ್ಲ. ಪಲ್ಲವಿಯ ಮನೆಯ ಸಂಪೂರ್ಣ ಜವಾಬ್ದಾರಿಯನ್ನು ನಾನೇ ತೆಗೆದುಕೊಂಡಿದ್ದೆ. ಕೆಲವೊಮ್ಮೆ ನಾನು ಅವಳ ವಯಸ್ಸಾದ ಪೋಷಕರನ್ನು ವೈದ್ಯರ ಹತ್ತಿರ ಕರೆದುಕೊಂಡು ಹೋಗುತ್ತಿದ್ದೆ. ಕೆಲವೊಮ್ಮೆ ಅವರಿಗೆ ಬೇಕಾದ ಅಗತ್ಯವಿರುವ ವಸ್ತುಗಳನ್ನು ತರುತ್ತಿದ್ದೆ. ಆ ದಿನದ ನಂತರ ನಾನು ಯಾವಾಗಲೂ ಅವರ ಮನೆಗೆ ಹೋದಾಗ ಅವಳು ತನ್ನ ಕೈಯಿಂದ ನನಗೆ ಚಹಾವನ್ನು ಮಾಡಿಕೊಡುತ್ತಿದ್ದಳು. ಹೀಗೆ ಕ್ರಮೇಣ ನಮ್ಮಿಬ್ಬರ ಮಧ್ಯೆ ಗೆಳೆತನವಾಯಿತು. ಕೆಲವೊಮ್ಮೆ ನಾವು ವಾಕಿಂಗ್ ಹೋಗುತ್ತಿದ್ದೆವು. ಕೆಲವೊಮ್ಮೆ ದುಬಾರಿ ಬೆಲೆಯ ಹೋಟೆಲ್ಗಳಲ್ಲಿಯೂ ಇಬ್ಬರು ಸೇರಿ ಊಟ ಮಾಡುತ್ತಿದ್ದೆವು ಮತ್ತು ಜೊತೆಗೆ ಸಿನಿಮಾ ನೋಡುತ್ತಿದ್ದೆವು ಮತ್ತು ಆಕೆಗೆ ಬಹಳಷ್ಟು ಶಾಪಿಂಗ್ ಮಾಡಿಸುತ್ತಿದ್ದೆ. ಅವಳಿಗೆ ತುಂಬ ದುಬಾರಿ ಉಡುಪುಗಳು ಮತ್ತು ಅದಕ್ಕೆ ಮ್ಯಾಚಿಂಗ್ ಆಗುವ ಆಭರಣಗಳು ಮತ್ತು ಚಪ್ಪಲಿಗಳನ್ನು ಖರೀದಿಸುತ್ತಿದ್ದೆ. ಹೀಗೆ ಮಾಡಿರುವುದಕ್ಕೆ ನನಗೇನೂ ಸ್ವಲ್ಪವೂ ಪಶ್ಚಾತ್ತಾಪವಾಗಲಿಲ್ಲ. ಏಕೆಂದರೆ ಇದೆಲ್ಲವನ್ನು ಮಾಡುವುದರಿಂದ ನನ್ನ ಹೃದಯಕ್ಕೆ ಶಾಂತಿ ಸಿಗುತ್ತಿತ್ತು. ಪಲ್ಲವಿಯ ಸೌಂದರ್ಯಕ್ಕೆ ನಾನು ಹುಚ್ಚನಾಗಿದ್ದೆ. ನಾನು ಖರೀದಿಸಿದ ಬೆಲೆ ಬಾಳುವ ಬಟ್ಟೆ ಮತ್ತು ಒಡವೆಗಳಿಂದ ಅವಳ ಸೌಂದರ್ಯ ಮತ್ತಷ್ಟು ಹೆಚ್ಚಿತ್ತು. ಪಲ್ಲವಿಯು ನನ್ನತ್ತ ಒಲವು ತೋರಿದಳು. ನಾನು ಅವಳಿಗೆ ನನ್ನ ಪ್ರೀತಿಯನ್ನು ರಹಸ್ಯವಾಗಿ ಹೇಳಿದ್ದೆ ಮತ್ತು ಆ ದಿನ ನನ್ನ ಜೀವನದ ಅತ್ಯಂತ ಸುಂದರ ದಿನವಾಗಿತ್ತು. ನಾನು ಪಲ್ಲವಿಯ ತಂದೆಗೆ ಅವಳ ಸಂಬಂಧವನ್ನು ಕೇಳಿದಾಗ ಪಲ್ಲವಿಯ ತಂದೆಯು ಆ ಸಂಬಂಧವನ್ನು ನಿರಾಕರಿಸಲಿಲ್ಲ. ವಾಸ್ತವವಾಗಿ ಅವರು ಸಂತೋಷದಿಂದ ಹುಚ್ಚರಾದರು. ಪಲ್ಲವಿಯು ಸಹ ಸರಿ ಎಂದಳು. ಆದರೆ ನನ್ನ ಮೊದಲ ಮದುವೆಯ ಬಗ್ಗೆ ಅವಳಿಗೆ ಹೇಗೆ ಗೊತ್ತಾಯಿತೆಂಬುದು ನನಗೆ ಗೊತ್ತಾಗಲಿಲ್ಲ. ಆದರೆ ಇಲ್ಲಿಯವರೆಗೆ ನಾನು ಸುಜಾತ ಬಗ್ಗೆ ಹೇಳಿರಲಿಲ್ಲ. ಅವಳು ಇಡೀ ದಿನ ಅಳುತ್ತಿದ್ದಳು. ಅವಳ ಕಣ್ಣೀರನ್ನು ನೋಡಿ ನನ್ನ ಹೃದಯ ಒಡೆದಿತ್ತು. ಸುಜಾತ ನಮಗೆ ಕಂಟಕವಾಗುವುದಿಲ್ಲ ಎಂದು ನಾನು ಅವಳಿಗೆ ಎಲ್ಲ ರೀತಿಯಲ್ಲಿ ಭರವಸೆ ನೀಡಿದೆ. ಏಕೆಂದರೆ ನನಗೆ ಅವಳೆಂದರೆ ಇಷ್ಟವಿಲ್ಲ ಮತ್ತು ಅವಳು ಸರಳ ಹುಡುಗಿ, ಅವಳು ಹಳ್ಳಿಯಲ್ಲಿ ಇರುತ್ತಾಳೆ ಮತ್ತು ನಾವು ನಗರದಲ್ಲಿ ವಾಸಿಸುತ್ತೇವೆ ಎಂದೆ. ಆದರೆ ಪಲ್ಲವಿ ಯಾವುದೇ ರೀತಿಯಲ್ಲೂ ಒಪ್ಪಲಿಲ್ಲ ಮತ್ತು ನಾನು ಸುಜಾತಾಗೆ ವಿಚ್ಛೇದನ ನೀಡದಿದ್ದರೆ ಪಲ್ಲವಿ ನನ್ನನ್ನು ಮದುವೆಯಾಗುವುದಿಲ್ಲ ಎಂದು ಷರತ್ತು ಹಾಕಿದಳು. ನಾನು ಅವಳಿಗೆ ಹೇಳಿದೆ, ನಾನು ಸುಜಾತಾಗೆ ವಿಚ್ಛೇದನವನ್ನು ನೀಡುವಂತಿಲ್ಲ. ಅಕಸ್ಮಾತ್ ನಾನು ಅವಳಿಗೆ ವಿಚ್ಛೇದನ ನೀಡಿದರೆ ನನ್ನ ತಂದೆ ತಾಯಿ ಸತ್ತು ಹೋಗುತ್ತಾರೆ ಎಂದೆ. ಆದರೆ ಪಲ್ಲವಿ ಹೇಳಿದಳು, ಹಾಗಾದರೆ ಸುಜಾತ ಸ್ವತಃ ತಾನೇ ಮನೆ ಬಿಟ್ಟು ಹೋಗುವಂತೆ ಮಾಡು ಎಂದಳು. ಪಲ್ಲವಿ ಹೇಳಿದ್ದು ನನಗೂ ಇಷ್ಟವಾಯಿತು. ನಾನು ನಗರದಿಂದ ಮತ್ತೆ ಹಳ್ಳಿಗೆ ಬಂದೆ. ನಾನು ಊರಿಗೆ ಬಂದಾಗ ಅಮ್ಮ, ಅಪ್ಪ ಮತ್ತು ಸುಜಾತ ತುಂಬ ಸಂತೋಷಪಟ್ಟರು. ಆದರೆ ಸುಜಾತಾಳೊಂದಿಗೆ ನನ್ನ ವರ್ತನೆ ತುಂಬ ಕಠೋರವಾಗಿತ್ತು. ಪ್ರತಿ ಸಂಭಾಷಣೆಯ ಸಮಯದಲ್ಲಿ ನಾನು ಅವಳನ್ನು ಅವಮಾನಿಸುತ್ತಿದ್ದೆ ಮತ್ತು ನಿಂದಿಸುತ್ತಿದ್ದೆ. ಆದರೆ ನಾನು ಏನೇ ಹೇಳಿದರೂ ಪ್ರತಿಕ್ರಿಯಿಸುತ್ತಿರಲಿಲ್ಲ. ಮೌನವಾಗಿ ಕಣ್ಣೀರು ಸುರಿಸುತ್ತಲೇ ಇದ್ದಳು. ಅವಳ ಕಪ್ಪು ಮೈಬಣ್ಣ ನನ್ನನ್ನು ಇನ್ನಷ್ಟು ಕೆರಳಿಸುತ್ತಿತ್ತು. ಅವಳ ಮೈಬಣ್ಣದ ಬಗ್ಗೆ ನಾನು ಅವಳನ್ನು ಹೀಯಾಳಿಸುತ್ತಿದ್ದೆ. ನಿನ್ನ ಕಪ್ಪು ಮೈಬಣ್ಣ ನನ್ನ ಹಣೆಬರಹವನ್ನು ಕಪ್ಪಾಗಿಸಿದೆ ಎಂದು ಅವಳಿಗೆ ಹೇಳುತ್ತಿದ್ದೆ. ನಾನು ಅವಳನ್ನು ಹಿಡಿದುಕೊಂಡು ಕನ್ನಡಿ ಮುಂದೆ ನಿಲ್ಲುವಂತೆ ಮಾಡುತ್ತಿದ್ದೆ ಮತ್ತು ಅವಳನ್ನು ಕೇಳುತ್ತಿದ್ದೆ, ನಿನಗೂ ಮತ್ತು ನನಗೂ ಯಾವ ರೀತಿಯಲ್ಲಿ ಹೋಲಿಕೆಯಾಗುತ್ತದೆ? ನೀನು ಕರಾಳ ರಾತ್ರಿ ಮತ್ತು ನಾನು ಪ್ರಕಾಶಮಾನವಾದ ಬೆಳಕು ಎಂದೆ. ಆಗ ಸುಜಾತಾಳ ಕಣ್ಣಲ್ಲಿ ನೀರು ತುಂಬಿ ನನ್ನನ್ನೇ ನೋಡತೊಡಗಿದಳು. ಅವಳ ಕಣ್ಣೀರು ಒಂದು ಕ್ಷಣ ನನ್ನ ಮೇಲೆ ಪರಿಣಾಮ ಬೀರಿತು. ಆದರೆ ನನ್ನ ಹೃದಯಕ್ಕೆ ಹೇಗೆ ಹೇಳಲಿ, ನಾನು ಪಲ್ಲವಿಯನ್ನು ಪ್ರೀತಿಸುತ್ತಿದ್ದೆ.
ನಾನು ಸುಜಾತಳ ಜೊತೆಗೆ ತುಂಬ ಕಟುವಾಗಿ ವರ್ತಿಸಲು ಪ್ರಾರಂಭಿಸಿದೆ ಮತ್ತು ಈಗ ಅದು ದೈಹಿಕ ಹಿಂಸೆಯ ಹಂತಕ್ಕೆ ತಲುಪಿತ್ತು. ನಾನು ಸಹ ಸುಜಾತಾಳ ಮೇಲೆ ಕೈ ಎತ್ತಲು ಆರಂಭಿಸಿದೆ. ನನ್ನ ನಿಷ್ಕರುಣೆಯ ನಂತರವೂ ಅವಳು ಒಂದೇ ಒಂದು ಮಾತನ್ನು ಹೇಳುತ್ತಿರಲಿಲ್ಲ. ಅವಳ ದಿಟ್ಟತನಕ್ಕೆ ನಾನು ತುಂಬ ಸಿಟ್ಟಾಗುತ್ತಿದ್ದೆ. ಅವಳು ತುಂಬ ಕಟ್ಟುನಿಟ್ಟಾಗಿ ಇರುತ್ತಿದ್ದಳು. ನಾನು ಅವಳಿಂದ ಓಡಿ ಹೋದಷ್ಟು ಅವಳು ನನ್ನ ಹಿಂದೆ ಬರುತ್ತಿದ್ದಳು. ಪಲ್ಲವಿ ನನ್ನ ಜೀವನದಲ್ಲಿ ಇರದೇ ಇದ್ದಿದ್ದರೆ ಬಹುಶಃ ಇಷ್ಟು ಹೊತ್ತಿಗೆ ನಾನು ಸುಜಾತಳ ಒಳ್ಳೆಯತನಕ್ಕೆ ಹುಚ್ಚನಾಗುತ್ತಿದ್ದೆ. ಆದರೆ ಈಗ ನಾನು ಅವಳನ್ನು ತೊಡೆದು ಹಾಕಲು ಬಯಸುತ್ತಿದ್ದೆ. ಹಾಗಾಗಿ ಅವಳ ನಡೆ ನನಗೆ ಮತ್ತಷ್ಟು ಸಿಟ್ಟು ತರಿಸಿತು. ನಾನು ಆದಷ್ಟು ಬೇಗ ಪಲ್ಲವಿ ಹತ್ತಿರ ಹೋಗಲು ಬಯಸುತ್ತಿದ್ದೆ. ಅವಳ ಸುಂದರವಾದ ಮುಖ ನನಗೆ ನೆನಪಾಗುತ್ತಿತ್ತು. ಹಳ್ಳಿಗೆ ಬಂದು ನಾನು 2 ತಿಂಗಳು ಆಗಿ ಹೋಗಿದ್ದು, ಇದರಿಂದಾಗಿ ನನ್ನ ವ್ಯವಹಾರದ ಮೇಲೆ ಭಾರೀ ಪರಿಣಾಮ ಬೀರಿತ್ತು. ಪಲ್ಲವಿ ಜೊತೆ ಫೋನಿನಲ್ಲಿ ನಿರಂತರ ಸಂಪರ್ಕದಲ್ಲಿದ್ದೆ. ಸ್ವಲ್ಪ ತಾಳ್ಮೆಯಿಂದ ಇರು ಎಂದು ನಾನು ಅವಳಿಗೆ ಹೇಳುತ್ತಿದ್ದೆ ಮತ್ತು ಅವಳಿಗೆ ಇಲ್ಲಿಯ ಇಡೀ ಪರಿಸ್ಥಿತಿಯನ್ನು ಹೇಳುತ್ತಿದ್ದೆ. ಸುಜಾತ ಹೇಗಾದರೂ ಎಲ್ಲವನ್ನೂ ಸಹಿಸಿಕೊಳ್ಳುತ್ತಾಳೆ ಮತ್ತು ಅವಳು ನನ್ನೊಂದಿಗಿನ ಸಂಬಂಧವನ್ನು ಕಳೆದುಕೊಳ್ಳುವುದಿಲ್ಲ ಎಂದೆ. ಅದಕ್ಕೆ ಪಲ್ಲವಿ ನನಗೆ ಒಂದು ಉಪಾಯವನ್ನು ಹೇಳಿದಳು. ಅದು ನನ್ನ ಹೃದಯವನ್ನು ಬೆಚ್ಚಿ ಬೀಳಿಸಿತು. ಪಲ್ಲವಿ, ನಿನ್ನ ಹೆಂಡತಿಗೆ ಆಹಾರದಲ್ಲಿ ವಿಷ ಸೇರಿಸಿ ಹೇಗಾದರೂ ಅವಳು ತಿನ್ನುವಂತೆ ಮಾಡು ಎಂದಳು. ಇದನ್ನು ಕೇಳಿ ನನ್ನ ಹೃದಯ ಒಂದು ಕ್ಷಣ ನಡುಗಿತು. ಆದರೆ ಇದಲ್ಲದೆ ನನಗೆ ಬೇರೆ ದಾರಿಯೇ ಇರಲಿಲ್ಲ. ನಾನು ಸರಿ, ಈ ಶುಭ ಸುದ್ದಿಯನ್ನು ಶೀಘ್ರದಲ್ಲೇ ಹೇಳುತ್ತೇನೆ ಮತ್ತು ಹೀಗೆ ಹೇಳುತ್ತಾ ನಾನು ಫೋನ್ ಕಟ್ ಮಾಡಿದೆ. ರಾತ್ರಿ ಮಲಗಿದ್ದ ನನಗೆ ಇದ್ದಕ್ಕಿದ್ದಂತೆ ಎಚ್ಚರವಾದಾಗ ಸುಜಾತ ಹಾಸಿಗೆ ಮೇಲೆ ಇರಲಿಲ್ಲ. ಎದ್ದು ಮನೆಯೆಲ್ಲ ಸುಜಾತಳನ್ನು ಹುಡುಕಿದರೂ ಕಾಣಲಿಲ್ಲ. ನಂತರ ನಾನು ಟೆರೆಸ್ಗೆ ಹೋದೆ. ಅವಳು ಅಲ್ಲಿಯೇ ಕುಳಿತಿದ್ದಳು. ಅವಳ ಕೆನ್ನೆ ಮೇಲೆ ಕಣ್ಣೀರು ಹರಿಯುತ್ತಿತ್ತು. ಆ ಸಮಯದಲ್ಲಿ ನಾನು ಅವಳನ್ನು ತುಂಬ ಪ್ರೀತಿಯಿಂದ ಮಾತನಾಡಿ ಕೇಳಿದೆ, ಏನಾಯಿತು ಸುಜಾತ ಎಂದೆ. ನಾನು ಕೇಳಿದಾಗ ಅವಳು ಮುಗುಳ್ನಕ್ಕಳು. ಆದರೆ ಯಾವುದೇ ಕಂಪ್ಲೇಂಟ್ ಹೇಳಲಿಲ್ಲ. ಆಗ ನಾನು ಹೇಳಿದೆ, ನಾನು ತುಂಬ ಕೆಟ್ಟವನು ಅಲ್ವಾ ಎಂದೆ. ನನ್ನ ಮಾತಿನಲ್ಲಿ ನಕಲಿ ಪ್ರೀತಿ ತುಂಬಿತ್ತು. ನನ್ನ ಈ ಪ್ರೀತಿಯಿಂದ ಸಂಕಟ ಪಡುತ್ತಾ ಹೇಳತೊಡಗಿದಳು, ನಾನು ಕೆಟ್ಟವಳು. ನಾನು ನಿಮ್ಮ ಜೀವನವನ್ನು ನರಕವನ್ನಾಗಿಸಿದೆ. ನಿಮ್ಮನ್ನು ನೋಡುವಾಗ ನನ್ನ ಹೃದಯ ತುಂಬ ನೋಯುತ್ತದೆ. ನಿಮ್ಮಂಥ ಸುಂದರ ಮತ್ತು ಸ್ಮಾರ್ಟ್ ಹುಡುಗನಿಗೆ ನನ್ನಂಥ ಕಪ್ಪಾಗಿರುವ ಹೆಂಡತಿ ಸಿಕ್ಕಿದ್ದಾಳೆ. ನೀವು ಕೆಟ್ಟವರಲ್ಲ, ನಾನು ಕೆಟ್ಟವಳು. ಅವಳ ಮಾತುಗಳಿಂದ ನಾನು ಎಂತಹ ವ್ಯಕ್ತಿ, ಎಷ್ಟು ಕೆಳಮಟ್ಟದ ವ್ಯಕ್ತಿ ಎನ್ನುವುದು ಗೊತ್ತಾಗುತ್ತದೆ. ಆದರೆ ಎಲ್ಲರೂ ಹೇಳುತ್ತಾರೆ, ಕೆಟ್ಟ ಮುಖ ಉಳ್ಳವರ ಹೃದಯವು ತುಂಬ ಶುದ್ಧವಾಗಿರುತ್ತದೆ. ಸುಜಾತ ಹೃದಯದಲ್ಲಿ ತುಂಬ ಪರಿಶುದ್ಧ ಹುಡುಗಿಯಾಗಿದ್ದಳು. ನಾನು ಸುಜಾತಳ ಕಣ್ಣೀರು ಒರೆಸುತ್ತಾ, ಸರಿ, ಇದೆಲ್ಲ ಇರಲಿ, ಇವತ್ತು ವಾತಾವರಣ ತುಂಬ ಬಿಸಿಯಾಗಿದೆ. ತಂಪು ಪಾನೀಯಗಳಲ್ಲಿ ನೀನು ಏನನ್ನು ಕುಡಿಯಲು ಇಷ್ಟಪಡುತ್ತೀಯಾ ಎಂದು ಕೇಳಿದೆ. ಅವಳು ಕೋಕಾ ಕೋಲಾವನ್ನು ಪ್ರಸ್ತಾಪಿಸಿದಾಗ ನಾನು ಮುಗುಳ್ನಕ್ಕಿದ್ದೆ ಮತ್ತು ನಾಳೆ ಬೆಳಿಗ್ಗೆ ನಾನು ಅದನ್ನು ತರುತ್ತೇನೆ ಎಂದು ಹೇಳಿದೆ. ಈ ಕಾಲ ಇಲ್ಲಿಗೆ ನಿಲ್ಲಲಿ ಎಂದು ಒಂದು ಕ್ಷಣ ನನ್ನ ಹೃದಯ ಹಾರೈಸಿತು ಮತ್ತು ನಾನು ಆ ಮುಗ್ಧ ಹುಡುಗಿಯ ಜೀವವನ್ನು ತೆಗೆದುಕೊಳ್ಳಲು ಬಯಸುವುದಿಲ್ಲ ಎಂದು ಮನಸ್ಸು ಹೇಳಿತು. ಆದರೆ ಆಗ ಪಲ್ಲವಿಯ ಮುಖ ನನ್ನ ಕಣ್ಣ ಮುಂದೆ ಕಾಣಿಸಿತು. ಪಲ್ಲವಿ ಇಲ್ಲದೆ ನಾನು ಇರಲು ಸಾಧ್ಯವಿಲ್ಲ.
ಪಲ್ಲವಿಯನ್ನು ಪಡೆಯಲು ನಾನು ಈ ಕಹಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲೇಬೇಕಾಗಿತ್ತು. ಸ್ವಲ್ಪ ಸಮಯ ನಾನು ಸುಜಾತಾಳ ಹತ್ತಿರ ಕುಳಿತಿದ್ದೆ. ನಂತರ ನಾನು ಸುಜಾತಾಳಿಗೆ ಕೆಳಗೆ ಹೋಗೋಣ, ನಿದ್ದೆ ಬರುತ್ತಿದೆ ಎಂದೆ. ನಂತರ ನಾವಿಬ್ಬರು ನಮ್ಮ ರೂಮಿಗೆ ಬಂದು ಮಲಗಿದೆವು. ಮರುದಿನ ಬೆಳಿಗ್ಗೆ ನಾನು ಹೊರಗೆ ಹೋದೆ ಮತ್ತು ಅಲ್ಲಿಂದ ನಾನು ಸುಜಾತಾಳಿಗೆ ಕೋಕಾ ಕೋಲಾವನ್ನು ತೆಗೆದುಕೊಂಡು ಮನೆಗೆ ಹಿಂತಿರುಗಲು ಪ್ರಾರಂಭಿಸಿದೆ. ದಾರಿಯಲ್ಲಿ ಕೋಕಾ ಕೋಲಾದಲ್ಲಿ ವಿಷವನ್ನು ಸೇರಿಸಿದೆ. ಹೀಗೆ ಮಾಡುವಾಗ ನನ್ನ ಕೈ ನಡುಗುತ್ತಿತ್ತು. ನಾನು ಬೆವರಿನಿಂದ ಒದ್ದೆಯಾಗಿದ್ದೆ. ಆ ದಿನ ಒಂದು ತರಹ ಕೆಟ್ಟ ದೆವ್ವವು ನನ್ನ ಮೇಲೆ ಸವಾರಿ ಮಾಡಿದ್ದು ಅದು ನನ್ನ ಮೇಲೆ ಸಂಪೂರ್ಣವಾಗಿ ತನ್ನ ಹಿಡಿತವನ್ನು ಸಾಧಿಸಿತ್ತು. ಮನೆ ತಲುಪಿದ ನಂತರ ನನ್ನ ಸುಳ್ಳು ಪ್ರೀತಿಯನ್ನು ವ್ಯಕ್ತಪಡಿಸಿ ಕೋಕಾ ಕೋಲಾವನ್ನು ಸುಜಾತಾಳ ಮುಂದೆ ಹಿಡಿದು ಅದನ್ನು ಕುಡಿಯಲು ಹೇಳಿದೆ. ಅವಳು ನನ್ನ ಮುಂದೆ ಕೋಕಾ ಕೋಲಾ ಕುಡಿದಳು. ಇಂತಹ ವಿಷಪೂರಿತ ಕೋಕಾ ಕೋಲಾ ಸೇವಿಸಿ ಸಾಯುತ್ತಾಳೆ ಎಂದು ಮನವರಿಕೆಯಾದಾಗ ನಾನು ಅಲ್ಲಿಂದ ಹೊರಟಿದ್ದೆ. ನನ್ನ ಲಗೇಜ್ ಆಗಲೇ ಪ್ಯಾಕ್ ಆಗಿತ್ತು. ನಾನು ಸುಜಾತಾಳಿಗೆ ವಿದಾಯ ಹೇಳಿ ನಾನು ಸಂತೋಷದಿಂದ ನಗರದ ಕಡೆ ಹೊರಟೆ. ನಾನು ಬಹಳ ಸಂತೋಷವಾಗಿದ್ದೆ, ಯಾಕೆಂದರೆ ಇವತ್ತು ನನ್ನ ಸಂತೋಷದ ನಡುವೆ ಇದ್ದ ಕಂಟಕ ದೂರವಾಗಿತ್ತೆಂದು. ಆದರೆ ನಾನು ನಗರದ ಕಡೆಗೆ ಹೋಗುವಾಗ ಯಾಕೆ ಎಂದು ನನಗೆ ಗೊತ್ತಾಗಲಿಲ್ಲ. ನನ್ನ ಹೃದಯಕ್ಕೆ ತುಂಬ ಭಯವಾಗುತ್ತಿತ್ತು. ನಾನು ಪಲ್ಲವಿಗೆ ಫೋನ್ ಮಾಡಿ ನಾನು ಬರುವುದರ ಬಗ್ಗೆ ಹೇಳಿರಲಿಲ್ಲ. ಏಕೆಂದರೆ ನಾನು ಅವಳ ಮನೆ ತಲುಪಿದ ನಂತರ ಅವಳಿಗೆ ಸರ್ಪ್ರೈಸ್ ಕೊಡಬೇಕೆಂದು ಯೋಚಿಸಿದೆ. ಮನೆಯ ಕೀ ನನ್ನ ಹತ್ತಿರ ಇತ್ತು, ಯಾಕೆಂದರೆ ಆ ಪ್ಲಾಟನ್ನು ನಾನು ಪಲ್ಲವಿಗಾಗಿ ಖರೀದಿಸಿದ್ದೆ. ನಾನು ಆ ಪ್ಲಾಟನ್ನು ತಲುಪಿದ ನಂತರ ರಹಸ್ಯವಾಗಿ ಬಾಗಿಲು ತೆರೆದು ಆ ಮನೆಯ ಒಳಗೆ ಪ್ರವೇಶಿಸಿದೆ. ಆದರೆ ಇಂದು ನನಗೆ ಅಲ್ಲಿ ಏನೋ ವಿಚಿತ್ರವಾದ ಅನುಭವವಾಯಿತು. ಅಲ್ಲಿಯ ವಾತಾವರಣ ತುಂಬ ಮೌನವಾಗಿತ್ತು. ಅಷ್ಟರಲ್ಲಿ ಪಲ್ಲವಿ ರೂಮಿನಿಂದ ಹೊರಗೆ ಬರುವುದು ಕಂಡಿತು. ಅವಳು ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಮತ್ತು ಪಲ್ಲವಿ ಕೈಯಲ್ಲಿ ಸಿಹಿ ತಿಂಡಿಗಳ ತಟ್ಟೆಯನ್ನು ಹಿಡಿದಿದ್ದಳು. ಅವಳು ನನ್ನತ್ತ ನೋಡಿ ಹೇಳತೊಡಗಿದಳು, ಇಂದು ನಮ್ಮ ಹಾದಿಯಲ್ಲಿ ಇರುವ ಕಂಟಕ ದೂರವಾಗಿದೆ. ಇಂದು ಬಹಳ ಸಂತೋಷದ ದಿನ, ಈ ಸಿಹಿಯನ್ನು ಸೇವಿಸಿ. ಆದರೆ ನಾನು ಅವಳ ಸಂತೋಷವನ್ನು ಕಂಡು ಬೆರಗಾದೆ. ಸುಜಾತ ವಿಷ ಸೇವಿಸಿದ್ದಾಳೆ ಎಂದು ನಾನು ಅವಳಿಗೆ ಕರೆ ಮಾಡಿದಾಗಿನಿಂದ ಅವಳು ತಯಾರಿ ನಡೆಸಿದ್ದಳು ಮತ್ತು ಸಂತೋಷವನ್ನು ಸೃಷ್ಟಿಸಿದ್ದಳು. ಅವಳು ಹೇಳಿದಳು, ದಯವಿಟ್ಟು ನನ್ನ ಕಡೆಯಿಂದ ನಿಮ್ಮ ಬಾಯಿಯನ್ನು ಸಿಹಿಗೊಳಿಸಿ ಎಂದಳು. ಸಿಹಿ ತಿಂಡಿಯನ್ನು ನೋಡಿದ ನಂತರ ನನಗೆ ವಿಚಿತ್ರ ಅನಿಸಿತು. ಆದರೆ ಪಲ್ಲವಿ ಒತ್ತಾಯಕ್ಕೆ ನಾನು ಒಂದು ತುಂಡು ಸಿಹಿಯನ್ನು ಸೇವಿಸಿದೆ. ಅವಳು ಮುಗುಳುನಗುತ್ತಾ ಹೋದಳು. ಅವಳು ಬಹಳ ಸಮಯವಾದರೂ ವಾಪಸ್ ಬರಲಿಲ್ಲವಾದಾಗ ನಾನು ರೂಮಿನ ಕಡೆಗೆ ಹೋದೆ. ಮತ್ತು ನಾನು ಬಾಗಿಲಿನಿಂದ ಒಳಗಡೆ ಇಣುಕಿ ನೋಡಿದಾಗ ನನ್ನ ಕಾಲ ಕೆಳಗಿನ ನೆಲ ಜಾರಿದಂತೆ ಅನಿಸಿತು. ರೂಮಿನ ಒಳಗಿನಿಂದ ಹುಡುಗ ಮಾತನಾಡುವ ಸದ್ದು ಬರುತ್ತಿತ್ತು. ಪಲ್ಲವಿ ಆ ಹುಡುಗನ ಹತ್ತಿರ ಹೇಳುತ್ತಿದ್ದಳು, ರಮೇಶ್, ನೀವು ಚಿಂತಿಸಬೇಡಿ, ನಾನು ವಿನಾಯಕನಿಗೆ ಖಚಿತವಾದ ವ್ಯವಸ್ಥೆ ಮಾಡಿದ್ದೇನೆ. ಸಿಹಿಯಲ್ಲಿ ವಿಷವನ್ನು ಬೆರೆಸಿದ್ದೇನೆ, ಅವನು ಅದನ್ನು ಸೇವಿಸಿದ್ದಾನೆ. ನನ್ನ ಅಪಹರಿಸಿದ್ದಕ್ಕಾಗಿ ಇವತ್ತು ನನ್ನ ಸೇಡನ್ನು ತೀರಿಸಿಕೊಂಡಿದ್ದೇನೆ. ರಮೇಶ್, ನೀವು ನನ್ನನ್ನು ನಂಬಿದ್ದೀರಿ, ನಾನು ನಿಮ್ಮನ್ನು ಮಾತ್ರ ಪ್ರೀತಿಸುತ್ತೇನೆ ಮತ್ತು ನಾನು ಯಾವಾಗಲೂ ನಿಮ್ಮನ್ನು ಪ್ರೀತಿಸುತ್ತೇನೆ ಎಂದಳು. ಪಲ್ಲವಿಯ ಮಾತು ಕೇಳಿ ನನಗೆ ಅಲ್ಲಿ ನಿಲ್ಲಲು ಮನಸ್ಸು ಬರಲಿಲ್ಲ. ನಾನು ಸದ್ದಿಲ್ಲದೆ ಅಲ್ಲಿಂದ ಹೊರಬಂದೆ ಮತ್ತು ಇದ್ದಕ್ಕಿದ್ದಂತೆ ನನ್ನ ಮನೆಯಿಂದ ಕರೆ ಬಂದಿತು ಮತ್ತು ನನ್ನ ತಾಯಿ ಹೇಳಿದರು, ಮಗ, ನಿನ್ನ ಹೆಂಡತಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾಳೆ. ಅವಳು ನಿನ್ನನ್ನು ಕರೆಯುತ್ತಿದ್ದಾಳೆ ಎಂದರು. ಆಗ ನನ್ನ ಕಾಲುಗಳ ಕೆಳಗೆ ಇರುವ ನೆಲವೇ ಜಾರಿದಂತೆ ಅನ್ನಿಸಿತು. ನನಗೆ ಈಗ ನನ್ನ ತಪ್ಪಿನ ಅರಿವಾಯಿತು. ನನಗೂ ವಿಷ ಪ್ರಾಶನವಾಗಿತ್ತು. ನನ್ನ ಸ್ಥಿತಿಯು ಹದಗೆಡುತ್ತಿತ್ತು. ಆದರೆ ಈಗ ನಾನು ನನ್ನ ಪರಿಸ್ಥಿತಿಯ ಬಗ್ಗೆ ಚಿಂತಿಸಲಿಲ್ಲ. ನಾನು ಬೇಗನೆ ಹಳ್ಳಿಯನ್ನು ತಲುಪಿದೆ. ಸುಜಾತಾಳ ಮುಖದಲ್ಲಿ ಮಾರಣಾಂತಿಕ ಮೌನವಿರುವುದನ್ನು ನಾನು ನೋಡಿದೆ. ನಾನು ಮನೆಗೆ ತಲುಪಿದ ತಕ್ಷಣ ನನ್ನ ಹೆಂಡತಿ ಮುಗುಳ್ನಗುತ್ತಾ ನನ್ನನ್ನು ನೋಡಿದಳು. ಅವಳ ನಗು ನೋಡಿ ನನ್ನ ಆತ್ಮವು ನಡುಗಿತು ಮತ್ತು ಇದ್ದಕ್ಕಿದ್ದಂತೆ ಅವಳು ನನ್ನ ಪಾದಗಳನ್ನು ಹಿಡಿದು ಹೇಳಿದಳು, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದಳು. ಆಗ ನನಗೆ ಗಾಬರಿಯಾಯಿತು. ಆಗ ನಾನು, ಏನಾಯಿತು ಸುಜಾತ ಎಂದು ಕೇಳಿದೆ. ಅವಳು ಅಳುತ್ತಾ ಹೇಳಿದಳು, ನಾನು ನಿಮ್ಮ ವಾರ್ಡ್ರೋಬ್ ಅನ್ನು ಹುಡುಕಿದೆ. ಅಲ್ಲಿ ನಿಮ್ಮ ಕೆಟ್ಟ ಕೆಲಸದ ಎಲ್ಲ ಪುರಾವೆಗಳಿವೆ ಎಂದಳು. ಅವಳು ಹೇಳಿದ್ದನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ನನ್ನ ಕೈ ಕಾಲುಗಳು ನಡುಗಲಾರಂಭಿಸಿದವು. ವಿಷವು ತನ್ನ ಕೆಲಸ ಮಾಡುತ್ತಿತ್ತು. ಆದರೆ ನಾನು ಅವಳ ಮಾತನ್ನು ಸಮಾಧಾನದಿಂದ ಕೇಳುತ್ತಿದ್ದೆ. ಅವಳು, ನಿಮ್ಮ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೋ ಬೇಡವೋ ಎಂದು ಯೋಚಿಸುತ್ತಿದ್ದೇನೆ ಎಂದು ಹೇಳುತ್ತಲೇ ಇದ್ದಳು. ನಾನು ಆಲೋಚನೆಯಲ್ಲಿ ಮುಳುಗಿದ್ದೆ. ಆದರೆ ನಾನು ನಿಮ್ಮನ್ನು ಆ ಭಗವಂತನ ಸಿಟ್ಟಿನಿಂದ ರಕ್ಷಿಸಲು ಬಯಸುತ್ತೇನೆ. ಅದಕ್ಕೆ ನಿಮ್ಮನ್ನು ಈ ದುಷ್ಕೃತ್ಯದಿಂದ ಹೊರತರಲು ನನಗೆ ಒಂದೇ ಒಂದು ಮಾರ್ಗವಿತ್ತು. ನಿಮ್ಮನ್ನು ಈ ಕೆಸರೆರಚಾಟದಿಂದ ಹೊರತರಲು ನಿಮ್ಮನ್ನು ಪೊಲೀಸರಿಗೆ ಒಪ್ಪಿಸುವುದು. ಇಂದು ನಾನೇ ನಿಮ್ಮ ವಿರುದ್ಧ ಕಾನೂನು ಕ್ರಮ ಕೈಗೊಂಡಿದ್ದೇನೆ. ಪೊಲೀಸರು ಯಾವುದೇ ಸಮಯದಲ್ಲಾದರೂ ಇಲ್ಲಿಗೆ ಬಂದು ನಿಮ್ಮನ್ನು ಬಂಧಿಸಬಹುದು. ಸುಜಾತ ಹೇಳಿದ ಯಾವ ಮಾತಿಗೂ ನನಗೆ ಬೇಸರವಾಗಲಿಲ್ಲ. ಸುಜಾತ ಇಷ್ಟು ಹೇಳಿ ನೆಲಕ್ಕೆ ಬಿದ್ದಳು. ನಾನು ಅಗಲವಾದ ಕಣ್ಣುಗಳಿಂದ ಅವಳನ್ನೇ ನೋಡುತ್ತಿದ್ದೆ. ಆಗ ತಕ್ಷಣ ವೈದ್ಯರ ಬಳಿ ಕರೆದುಕೊಂಡು ಹೋದೆ. ಸುಜಾತ ಸ್ಥಿತಿ ಬಹಳ ಹದಗೆಟ್ಟಿತ್ತು. 48 ಗಂಟೆ ಅವಳಿಗೆ ತುಂಬ ಅಪಾಯಕಾರಿ ಇದೆ ಎಂದು ವೈದ್ಯರು ಹೇಳಿದರು. ನಾನು ಅಳುತ್ತಾ ಅಳುತ್ತಾ ಭಗವಂತನಲ್ಲಿ ಸುಜಾತಳ ಜೀವದ ಬಗ್ಗೆ ಪ್ರಾರ್ಥಿಸುತ್ತಿದ್ದೆ. ಆಗ ನಾನು ಪ್ರಜ್ಞೆ ತಪ್ಪಿ ಬಿದ್ದೆ. ನನಗೆ ಪ್ರಜ್ಞೆ ಬಂದಾಗ ನನ್ನ ಸನಿಹ ವೈದ್ಯರು ಇರುವುದನ್ನು ನಾನು ನೋಡಿದೆ ಮತ್ತು ನಾನು ಮೊದಲು ಸುಜಾತಳ ಬಗ್ಗೆ ಕೇಳಿದೆ. ಆಗ ಅವರು ಭಗವಂತನ ಕೃಪೆಯಿಂದ ಸುಜಾತ ಬದುಕಿದ್ದಾಳೆ ಎಂದರು. ನನ್ನ ಆರೋಗ್ಯ ಸರಿ ಹೋಗುತ್ತಿದ್ದ ಹಾಗೆ ಪೊಲೀಸರು ನನ್ನನ್ನು ಬಂಧಿಸಿದರು. ನಾನು ನನ್ನ ತಪ್ಪನ್ನು ಒಪ್ಪಿಕೊಂಡೆ. ಜೈಲಿನಲ್ಲಿ ನಾನು ಹಗಲು ರಾತ್ರಿ ನನ್ನ ಪಾಪದ ಕೆಲಸಗಳಿಗಾಗಿ ಭಗವಂತನ ಹತ್ತಿರ ಕ್ಷಮೆ ಕೇಳುತ್ತಿದ್ದೆ. ನನಗೆ 5 ವರ್ಷಗಳ ಶಿಕ್ಷೆ ವಿಧಿಸಲಾಯಿತು. 5 ವರ್ಷಗಳ ನಂತರ ನಾನು ನನ್ನ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಿ ಮನೆಗೆ ಹಿಂತಿರುಗುವಾಗ ಸುಜಾತ ನನ್ನನ್ನು ಕ್ಷಮಿಸುವಳೇ ಅಥವಾ ಇಲ್ಲವೇ ಎಂದು ನಾನು ಯೋಚಿಸುತ್ತಿದ್ದೆ. ನಾನು ಜೈಲಿನಿಂದ ಹೊರಗೆ ಬಂದ ಬಗ್ಗೆ ಯಾರಿಗೂ ಹೇಳಲಿಲ್ಲ. ನಾನು ಸುಮ್ಮನೆ ಮನೆ ತಲುಪಿದ್ದೆ ಮತ್ತು ಬಾಗಿಲಿಗೆ ಬಂದಾಗ ಮನೆಯೊಳಗಿನಿಂದ ಸುಜಾತಾಳ ಮಧುರವಾದ ಧ್ವನಿ ಬರುತ್ತಿತ್ತು. ಅವಳು ಹೇಳುತ್ತಿದ್ದಳು ನನ್ನ ತಾಯಿಗೆ, ಅಮ್ಮ, ನಿಮ್ಮ ಮಗ ತುಂಬ ಸ್ಟ್ರಾಂಗ್. ನಿಮ್ಮ ಮಗನನ್ನು ಯಾರಿಗಿಂತ ಕಡಿಮೆ ಎಂದು ಪರಿಗಣಿಸಬೇಡಿ. ಅವರು ಬಂದಾಗ ಅವರು ಎಂಥ ಉದಾತ್ತ ವ್ಯಕ್ತಿ ಎಂದು ನೀವು ನೋಡುತ್ತೀರಾ. ಅವರು ದಾರಿ ತಪ್ಪಿದ್ದರು, ಆದರೆ ಈಗ ನಮ್ಮ ನಾಳೆ ಉತ್ತಮವಾಗಿರುತ್ತದೆ ಎಂದಳು. ಆಗ ನನಗೆ ಇನ್ನೂ ಸಹಿಸಲಾಗಲಿಲ್ಲ ಮತ್ತು ನಾನು ಮನೆಯೊಳಗೆ ಓಡಿದೆ ಮತ್ತು ನಾನು ಸುಜಾತಾಳ ಪಾದದ ಬಳಿ ಕುಳಿತು ನನ್ನ ಪಾಪಗಳಿಗಾಗಿ ಕಣ್ಣೀರಿನಿಂದ ಕ್ಷಮೆ ಯಾಚಿಸಿದೆ. ಸುಜಾತ ನನ್ನನ್ನು ಎತ್ತಿ ತಬ್ಬಿಕೊಂಡು ಕ್ಷಮಿಸಿದಳು. ನಂತರ ನಾನು ನನ್ನ ತಂದೆ ತಾಯಿಯನ್ನು ತಬ್ಬಿಕೊಂಡು ಕ್ಷಮೆ ಕೇಳಿದೆ ಮತ್ತು ತಂದೆಗೆ ಹೇಳಿದೆ, ಇವತ್ತು ನಾನು ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿದ್ದೇನೆ. ಅದು ಕೇವಲ ನಿಮ್ಮಿಂದಾಗಿ. ಯಾಕೆಂದರೆ ನೀವು ನನಗಾಗಿ ಒಳ್ಳೆಯ ಸಂಗಾತಿಯನ್ನು ಹುಡುಕಿದ್ದೀರಿ. ಈಗ ಸುಜಾತಳ ಕಪ್ಪು ಮೈಬಣ್ಣ ನನಗೆ ಬೆಳದಿಂಗಳಾಗಿತ್ತು.
ಒಬ್ಬ ವ್ಯಕ್ತಿಯು ಎಂದಿಗೂ ನಿರಾಶನಾಗುವುದಿಲ್ಲ. ಬದಲಿಗೆ ಹಿರಿಯರ ಆಶೀರ್ವಾದದಿಂದ ಜೀವನವು ಸಂತೋಷದಿಂದ ತುಂಬುತ್ತದೆ ಎಂದು ಜನರು ಹೇಳುತ್ತಾರೆ. ನನ್ನ ಮದುವೆಯಾಗಿ 10 ವರ್ಷವಾಗಿತ್ತು. ನನಗೀಗ ಇಬ್ಬರು ಅವಳಿ ಹೆಣ್ಣು ಮಕ್ಕಳಿದ್ದಾರೆ. ನಾನು ಸುಜಾತಾಳೊಂದಿಗೆ ಸುಖವಾಗಿ ಜೀವನ ನಡೆಸುತ್ತಿದ್ದೇನೆ. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.